ಪ್ರಿಯ ವೀಕ್ಷಕರೇ, ನ್ಯೂಸ್ 3ಗೆ ಸ್ವಾಗತ. ಸಾಮಾಜಿಕ ಐಕ್ಯತೆ ಹೋರಾಟಗಾರ, ಮಹಾಮಾನವತಾವಾದಿ, ಆಧುನಿಕ ಭಾರತದ ಪಿತಾಮಹ, ಸಮಾಜದ ಕನಸುಗಾರ, ಸಮತೆ, ಮಮತೆ, ಭ್ರಾತೃತ್ವ, ಸಹೋದರತೆಯನ್ನು ಸಾರಿದಂಥ ಮಹಾ ಮಾನವತಾವಾದಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇವತ್ತು ಅಂಬೇಡ್ಕರ್ ಅವರು ಇರಲಿಲ್ಲ ಅಂತ ಹೇಳಿದ್ರೆ ಆಧುನಿಕ ಭಾರತ, ವೈಜ್ಞಾನಿಕ ಭಾರತ, ವಿಚಾರವಂತಿಕೆಯ ಭಾರತ ನಿರ್ಮಾಣ ಆಗೋದು ಕಷ್ಟ ಸಾಧ್ಯ ಆಗ್ತಾ ಇತ್ತು. ಇವತ್ತು ಅಂಬೇಡ್ಕರ್ ಅವರು ಇದ್ದಿದ್ದರಿಂದಲೇ ಎಲ್ಲ ಸಮುದಾಯಗಳು, ಎಲ್ಲ ವರ್ಗದ ಜನರು ಕೂಡ ತಲೆ ಎತ್ತಿ ಸ್ವಾಭಿಮಾನದಿಂದ ಬದುಕುವ ಹಾಗೆ ಆಗಿದ್ದು. ಇಂತಹ ಅಂಬೇಡ್ಕರರಿಗೆ ಕೊಡಗಿನಲ್ಲಿ ಒಂದು ಪುತ್ಥಳಿ ನಿರ್ಮಾಣ ಆಗಬೇಕು. ಪ್ರತಿಮೆ ನಿರ್ಮಾಣ ಆದರೆ ಅದರಿಂದ ಸಾಕಷ್ಟು ಮಂದಿಗೆ ಒಂದಷ್ಟು ಅರಿವು ಮೂಡುತ್ತೆ. ಆ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ಸಾಕಷ್ಟು ಮಂದಿ ಹೋರಾಟಗಾರರು, ದಲಿತ ಪರ ಸಂಘಟನೆಗಳು ಹಾಗೆ ದಲಿತ ಹೋರಾಟಗಾರರು ಹಲವು ಬಾರಿ ಶಾಸಕರಿಗೆ,
ಕಮಿಟಿ ಮೆಂಬರ್ಸ್ ಇದ್ದಾರೆ. ಈ ಭವನಕ್ಕೆ ಕಮಿಟಿ ಮೆಂಬರ್ಸ್ ಇದ್ದಾರೆ. ಕಮಿಟಿ ಮೆಂಬರ್ಸ್ ಫಸ್ಟ್ ಬಾರಿ ನಾವು ಮೀಟಿಂಗ್ ಮಾಡಿದ್ದೀವಿ ಇಲ್ಲೇ ನಮ್ಮ ಆಫೀಸಲ್ಲೇ. ಅವಾಗ ರೇಟ್ನ ಒಂದು ಎಸ್ಟಿಮೇಟ್ ಮಾಡಿದ್ದೀವಿ. ಅದಕ್ಕೆ ಏನಂದ್ರೆ, ಓಪನ್ ಮಾಡೋ ಟೈಮಲ್ಲಿ ರೇಟ್ನ ಫಿಕ್ಸೇಷನ್ ಮಾಡಿ ಅದನ್ನ ಕರೆಕ್ಟಾಗಿ ಜನಗಳಿಗೆ ಬಳಕೆ ಆಗಬೇಕು, ಆ ರೀತಿ ಮಾಡೋಣ ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ. ಅದೇ ರೀತಿ ಶೀಘ್ರದಲ್ಲೇ ನಾವು ಅದನ್ನು ಲೋಕಾರ್ಪಣೆಗೊಳಿಸಿ ಸಾರ್ವಜನಿಕರಿಗೆ ಅದರಿಂದ ಅನುಕೂಲ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡುತ್ತಲೇ ಬಂದಿದ್ದಾರೆ. ಇನ್ನು ಈಗಾಗಲೇ ವಿರಾಜಪೇಟೆಯಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದ್ದು, ಅಲ್ಲಿ ಕಾರ್ಯಕ್ರಮಗಳಿಗೆ ಅನುವು ಮಾಡಿಕೊಡ್ತಾ ಇಲ್ಲ, ಅನುವು ಮಾಡಿಕೊಡೋದಕ್ಕೆ ಇನ್ನೊಂದಷ್ಟು ದಿನಗಳು ಬೇಕಾಗತ್ತೆ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಇದೇ ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ಅಥವಾ ವಿರಾಜಪೇಟೆಯ ಯಾವುದಾದ್ರು ಒಂದು ಜಾಗದಲ್ಲಾದರೂ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಆಗಬೇಕು ಅಂತ ಹೇಳಿ ದಲಿತ ಪರ ಸಂಘಟನೆಗಳು ಹಲವು ಬಾರಿ ಮನವಿಯನ್ನು ಕೊಡ್ತಲೇ ಇದ್ದಾರೆ. ಇದೀಗ ಈ ಬಾರಿ ವಿರಾಜಪೇಟೆಯ ತಹಶೀಲ್ದಾರರಿಗೆ ಹಾಗೂ ಶಾಸಕರಿಗೆ ಮತ್ತೊಮ್ಮೆ ಮನವಿಯನ್ನು ಕೊಡಲಾಗಿದ್ದು, ತಹಶೀಲ್ದಾರ್ ಹಾಗೆ ಶಾಸಕರು AS Ponnanna ಅವರು ಏನಿದ್ದಾರೆ, ಅವರು ಕೂಡ ಸಕಾರಾತ್ಮಕವಾಗಿ ಈ ಬಾರಿ ಸ್ಪಂದನೆಯನ್ನು ನೀಡಿದ್ದಾರೆ. ಇದರ ಫಲವಾಗಿ ಈ ಬಾರಿ ಪ್ರತಿಮೆ ಬರಬಹುದು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗಿದೆ. ಈ ಬಗ್ಗೆ ಈಗಾಗಲೇ ಸಾಕಷ್ಟು ಜನ ದಲಿತ ಪರ ಹೋರಾಟಗಾರರು ಒಂದಷ್ಟು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಆ ಪ್ರತಿಕ್ರಿಯೆಯ ಸಂದರ್ಭದಲ್ಲೂ ಕೂಡ ವಿರಾಜಪೇಟೆಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ಬರಬೇಕು, ಬಂದ ನಂತರದಲ್ಲಿ ಒಂದಷ್ಟು ಜನ ಯುವಕರಿಗೆ ಅಥವಾ ಯುವತಿಯರಿಗೆ ಅಂಬೇಡ್ಕರ್ ಅವರ ಬಗ್ಗೆ, ಅವರ ಹೋರಾಟದ ಬಗ್ಗೆ, ಅವರ ನಡೆ ಹೇಗಿತ್ತು, ಅವರ ದಿಟ್ಟತನ ಹೇಗಿತ್ತು, ಹಲವು ಬಾರಿ ಅವರು ಯಾವೆಲ್ಲ ರೀತಿಯ ಅವಮಾನಗಳನ್ನು ಎದುರಿಸಿದ್ರು, ಜೊತೆಗೆ ಅವಮಾನವನ್ನು ಮೆಟ್ಟಿ ನಿಂತು ಯಾವ ರೀತಿಯಲ್ಲಿ ಸಾಧನೆಯ ಉತ್ತುಂಗಕ್ಕೆ ಏರಿದ್ರು, ಇದೆಲ್ಲವೂ ಕೂಡ ನಮ್ಮ ವಿರಾಜಪೇಟೆ ಅಥವಾ ಕೊಡಗಿನ ಯುವಕ ಯುವತಿಯರಿಗೆ ಗೊತ್ತಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ದಲಿತ ಪರ ಹೋರಾಟಗಾರರು ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆದರೆ ಜಾಗೃತಿಯನ್ನು ಕೂಡ ಮೂಡಿಸಲಾಗುತ್ತೆ ಅಂತ ಸಾಕಷ್ಟು ಹೋರಾಟಗಾರರು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಕಾದು ನೋಡಬೇಕು ಯಾವ ರೀತಿಯಲ್ಲಿ ಇಲ್ಲಿ ಪುತ್ಥಳಿ ನಿರ್ಮಾಣ ಆಗುತ್ತೆ, ಪುತ್ಥಳಿ ನಿರ್ಮಾಣ ಕಾರ್ಯಕ್ಕೆ ಯಾವೆಲ್ಲ ಸಹಕಾರವನ್ನು ಸರ್ಕಾರ ಅಧಿಕಾರಿಗಳು ನೀಡ್ತಾರೆ ಅಂತ.
ಮೊನ್ನೆ ಜಿಲ್ಲಾಧಿಕಾರಿಗಳು ಸರ್ಕಾರ ಆದೇಶ ತಂದಿದ್ದಾರೆ.
ಅದೇನೇ ಆಗಲಿ, ಆದಷ್ಟು ಬೇಗ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಪುತ್ಥಳಿ ಒಂದು ನಿರ್ಮಾಣ ಆಗಲಿ ಅನ್ನುವಂಥದ್ದೇ ಎಲ್ಲರ ಆಶಯ ಆಗಿದೆ.
ಯಾವ ಪ್ರತಿಮೆ ಯಾವುದು ನಮ್ಮ ಕಚೇರಿ ಆವರಣದಲ್ಲಿ ಯಾವ ಪ್ರತಿಮೆ ಮಾಡಲಿಕ್ಕೆ ಬರ್ತಾ ಇಲ್ಲ. ಯಾರು ಬೇರೆ ಪ್ರತಿಮೆ ಇಟ್ಟಿಲ್ಲ, ಯಾರು ಮಾಡ್ತಾ ಇಲ್ಲ.
ಮೊನ್ನೆ ಮೀಟಿಂಗಲ್ಲೂ ಕೂಡ ಹೇಳಿದ್ರು ಅವರು.
ಹೌದೌದು, ಯಾರ್ದು ಪ್ರತಿಮೆನ ಮಾಡಲಿಕ್ಕೆ ಅವಕಾಶ ಇಲ್ಲ.
ಮಾಡಂಗಿಲ್ಲ ಅಂತ
ಗಿಡ ಮರ ಬೆಳೆಸ್ತೀವಿ ನಾವು, ಸುತ್ತಮುತ್ತ ಗಿಡ ಮರ, ಪಾರ್ಕಿಂಗು ಮತ್ತು ನಮ್ಮದು ಫ್ಲಾಗು ಅಷ್ಟನ್ನು ನಾವು ಮಾಡೋದಷ್ಟೇ.
ಹ್ಞೂ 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 ಹ್ಞೂ
ಬೇರೆ ಯಾವ ಪ್ರತಿಮೆನೂ ನಾವು ತಾಲೂಕು ಕಚೇರಿ ಆವರಣದಲ್ಲಿ ಮಾಡ್ತಾ ಇಲ್ಲ.
ಮಾಡಂಗಿಲ್ಲ.
ಹ್ಞೂ. ಅದಕ್ಕೆ ಅವರು ಅವಕಾಶಗಳು ಇದ್ದರೆ ಒಂದು ಇದು ಮಾಡೋಣ ಅಂತ ಈಗ ಇದೆ.
ಇಲ್ಲ, ಅದಕ್ಕೆ ನಾವು ಈಗ ಅಂಬೇಡ್ಕರ್ ಪ್ರತಿಮೆನ ನಮ್ಮ ಅಂಬೇಡ್ಕರ್ ಭವನದ ಮುಂದೆ ಮಾಡಲಿಕ್ಕೆ ಈಗ ಆಲ್ರೆಡಿ ಅದಕ್ಕೆ ಎಸ್ಟಿಮೇಟ್ನ ರೆಡಿ ಮಾಡಿಸಿ ನಮ್ಮ ಕಮಿಟಿ ಸದಸ್ಯರೊಂದಿಗೆ ಸ್ಥಳ ತನಿಖೆ ಮಾಡಿ ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲರೂ ಕೂಡ ಅದನ್ನು ಮಾಡಲಿಕ್ಕೆ ಕ್ರಮ ವಹಿಸಿದ್ದೀವಿ.
ಹ್ಞೂ.
ಆಮೇಲೆ ಮೂಲಭೂತ ಸೌಕರ್ಯಗಳೆಲ್ಲ ಕಲ್ಪಿಸಿ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಶೀಘ್ರದಲ್ಲೇ ಮಾಡ್ತಾಯಿದ್ದೀವಿ. ಅಂಬೇಡ್ಕರ್ ಭವನವನ್ನು ಕೂಡ ಉದ್ಘಾಟನೆ ಆಗುತ್ತೆ.
ಅದು ಅಂಬೇಡ್ಕರ್ ಭವನ ಸುಮಾರು ಒಂದು 7-8 ವರ್ಷಗಳಿಂದ ಒಂದು
ಹೌದು
ಅದೇ.
ಕಾರ್ಯಗತದಲ್ಲೇ ಇದೆ. ಇನ್ನೂ ಕೂಡ ಒಂದು ಕೆಲಸಗಳು.
ಹೌದು, ಅದಕ್ಕೆ ಮೂಲಭೂತವಾಗಿ ಜನರೇಟರ್ ಇಲ್ಲ.
ಹ್ಞೂ
ಮತ್ತು ಪ್ರತಿಮೆ ಮಾಡಲಿಕ್ಕೆಲ್ಲ ಎಸ್ಟಿಮೇಟ್ ಮಾಡಿ ಅದನ್ನು ಈಗ ಗೌರ್ಮೆಂಟ್ ಲೆವೆಲ್ ಅವರಿಗೆ ಒಂದು ಫಂಡ್ ತರಲಿಕ್ಕೆ ಮೊನ್ನೆ MLA ಸಾಹೇಬರು ಒಂದ್ಸಲ ಮೀಟಿಂಗ್ ಮಾಡಿ ಎಲ್ಲರಿಗೂ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ಹ್ಞೂ.
ಅದರಂತೆ ಆಗ್ತಾ ಇದೆ. ಅದು ಆದ ತಕ್ಷಣ ಈ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಒಂದೇ ಬಾರಿಗೆ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ಯಾವಾಗ ಆಗ್ಬೋದು ಸರ್ ಅದು?
ಅದು ಈ ಶೀಘ್ರದಲ್ಲೇ ಆಗುತ್ತೆ. ಅದು ಸರ್ಕಾರದಿಂದ ಅನುದಾನ ಬಿಡುಗಡೆ ಆದ ಕೂಡಲೇ ಕೆಲಸ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ. ಯಾಕೆಂದರೆ ಸುಮಾರು ವರ್ಷಗಳಿಂದ ಅದು ನೆನೆಗುದಿಗೆ ಬಿದ್ದಿದೆ. ಇವತ್ತು ನೋಡಿ, ಸಾರ್ವಜನಿಕರಿಗೆ ಒಂದು ಉಪಯೋಗಕ್ಕೆ ಬರದಂಥ ಪರಿಸ್ಥಿತಿಯಲ್ಲಿದೆ.
ಇಲ್ಲ, ಉಪಯೋಗಕ್ಕೆ ಬರೋದಕ್ಕೇ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಮತ್ತು ಕೆಳಗಡೆ ಇಂಟರ್ಲಾಕ್ ಅಳವಡಿಸಬೇಕು.
ಹೌದು, ಈಗ ತಾಲೂಕು ಕಚೇರಿ ಇದೇ ಥರ ಇತ್ತು, ಈಗ ಅದನ್ನು ಉದ್ಘಾಟನೆ ಮಾಡಿ ನಮ್ಮ ಅಂಬೇಡ್ಕರ್ ಭವನವನ್ನು ಕೂಡ ಶೀಘ್ರದಲ್ಲೇ ಉದ್ಘಾಟನೆ ಮಾಡಿ ಅದನ್ನು ಸಾರ್ವಜನಿಕ ಬಳಕೆಗೆ ಒಳ್ಳೆಯ ಸುವ್ಯವಸ್ಥೆ, ಜನಗಳಿಗೆ ಬಂದು ಅನಾನುಕೂಲ ಆಗದ ರೀತಿ ಎಲ್ಲ ಥರದ್ದು ಅವರಿಗೆ ಫೆಸಿಲಿಟಿ ಕೊಟ್ಟು, ಮತ್ತು ಅದಕ್ಕೊಂದು ರೇಟ್ ಕಾರ್ಡನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಕೂಡ ಎಲ್ಲ ನಾವು ಡಿಸ್ಪ್ಲೇ ಮಾಡಿ ಶೀಘ್ರದಲ್ಲೇ ಕಾರ್ಯಾರಂಭ ಆಗುತ್ತೆ.
ಅದೇ ಸರ್, ಈಗ ಬಿಲ್ಡಿಂಗ್ ಆಗ್ಬಿಟ್ಟಿದೆ, ಎಲ್ಲ ಆಯಿತು, ಈಗ ಅದು ಕ್ಲೋಸ್ ಆಗಿಬಿಟ್ಟಿದೆ.
ಹೌದು,
ಇನ್ನು ಹಾಗೆ ಬಿಟ್ಟರೆ ಅದು ಪಾಳು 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 ಬಿದ್ದೋಗುತ್ತೆ ಅಂತ.
ಅಲ್ಲ, ಅದು ಸುಮ್ಮನೆ ಈಗ ಹಾಗೆ ಓಪನ್ ಮಾಡಿದ್ರೆ ಬಂದವರು ಚೇರಿಂದಲೇ ಹೆಂಗೆ ಕೂತ್ಕೊಂತಾರೆ,
ಅದು
ಹೌದು.
ಜನರೇಟರಿಂದಲೇ ಹೆಂಗೆ ಕೆಲಸ ಮಾಡ್ತಾರೆ? ಯಾವ ಫಂಕ್ಷನ್ ಮಾಡ್ಲಿಕ್ಕಾಗಲಿ ಪಾತ್ರೆ ಬೇಕು, ಮತ್ತು ನಿಮಗೆ ಇದು ಚೇರು, ಟೇಬಲ್ಲು ಊಟದ ವ್ಯವಸ್ಥೆಗೆ, ಮತ್ತು ಕೂತ್ಕೊಳ್ಳೋಕೆ ಚೇರ್ಗಳು ಬೇಕು, ಮತ್ತು ಅಲ್ಲಿ ಕರೆಂಟ್ ಬೇಕು, ಜನರೇಟರ್ ಎಲ್ಲ ವ್ಯವಸ್ಥೆ ಇಲ್ಲ ಅಲ್ಲಿ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಲಿತ ಮುಖಂಡ ಹಾಗೂ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರಾದ ಕೆ ಪಳನಿ ಪ್ರಕಾಶ್ ಮತ್ತು ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಹಾಗೂ ದಲಿತ ಮುಖಂಡ
ಬರೀ ಬಿಲ್ಡಿಂಗ್ ಇದೆ, ಖಾಲಿ ಬಿಲ್ಡಿಂಗ್.
ಹೌದು ಹೌದು, ಖಾಲಿ ಬಿಲ್ಡಿಂಗ್ ಇದೆ sir.
HV Ramdas ಅವರು ಕೂಡ ಅಂಬೇಡ್ಕರ್ ಪ್ರತಿಮೆ ವಿರಾಜಪೇಟೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಶಾಸಕರಿಗೆ ಮನವಿ ಪತ್ರವನ್ನು ಕೂಡ ನೀಡಿದ್ದಾರೆ.
ಖಾಲಿ ಬಿಲ್ಡಿಂಗ್ ಉದ್ಘಾಟನೆ ಮಾಡಿ ಏನು ಮಾಡ್ತೀರಾ ಅಂತ ಅದಕ್ಕೇನೆ ಒಂದು ಮೀಟಿಂಗ್ ಕರೆದು ಅದಕ್ಕೆ ಚರ್ಚೆನೂ ಆಗಿದೆ. ಅದನ್ನು ಸರ್ಕಾರದಲ್ಲಿ ಎಷ್ಟು ಬೇಕು ಅನುದಾನ ಅಂತ ಎಸ್ಟಿಮೇಟ್ ಕೂಡ ಆಗಿದೆ.
ಜೊತೆಗೆ ತಹಶೀಲ್ದಾರ್ ಅವರ ಗಮನಕ್ಕೆ ಕೂಡ ತಂದಿದ್ದಾರೆ.
PWD ಅವರು ಎಸ್ಟಿಮೇಟ್ ಕೂಡ ಕೊಟ್ಟಿದ್ದಾರೆ. ಅದನ್ನು ಸರ್ಕಾರದಲ್ಲಿ ಅನುದಾನ ತಂದು ಸ್ಟಾರ್ಟ್ ಮಾಡಿಸೋಣ ಅಂತಲೇ ಮೊನ್ನೆ MLA ಸಾಹೇಬರು ಹೇಳಿದ್ದಾರೆ.
ಹಾಗಾಗಿ ಈ ಇಬ್ಬರ ನಡೆಗೆ ದಲಿತ ಪರ ಹೋರಾಟಗಾರರಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ಅದರಂತೆ ಕಾರ್ಯ ಮಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಆ ಕೆಲಸ ಆಗಿ ಲೋಕಾರ್ಪಣೆಯನ್ನು ಗೊಳಿಸ್ತೀವಿ.